ಒಂದು ಕಾಡಿನಲ್ಲಿ ಒಂದು ಸಿಂಹವಿತ್ತು. ಅದು ತುಂಬಾ ಶಕ್ತಿಶಾಲಿಯಾಗಿತ್ತು ಮತ್ತು ತನ್ನ ಶಕ್ತಿಯ ಬಗ್ಗೆ ಬಹಳ ಹೆಮ್ಮೆ ಪಡುತ್ತಿತ್ತು. ಕಾಡಿನ ಎಲ್ಲ ಪ್ರಾಣಿಗಳು ಸಿಂಹಕ್ಕೆ ಹೆದರುತ್ತಿದ್ದವು. ಒಂದು ದಿನ ಸಿಂಹ ನದಿಗೆ ನೀರು ಕುಡಿಯಲು ಹೋಗಿತ್ತು. ಅಲ್ಲಿ ಒಂದು ಸಣ್ಣ ಇರುವೆ ಕೂಡ ನೀರು ಕುಡಿಯಲು ಬಂದಿತ್ತು. ಸಿಂಹ ಇರುವೆಗೆ, "ನಿನಗೆ ನನ್ನನ್ನು ನೋಡಿದರೆ ಭಯವಾಗುವುದಿಲ್ಲವೇ? ನಾನು ಈ ಕಾಡಿನ ರಾಜ" ಎಂದು ಗರ್ವದಿಂದ ಹೇಳಿತು. ಇರುವೆ ನಗುತ್ತಾ, "ನಿಮ್ಮ ಶಕ್ತಿ ನಿಮಗೆ ಮಾತ್ರ. ಪ್ರಪಂಚದಲ್ಲಿ ನಿಮ್ಮಗಿಂತ ದೊಡ್ಡ ಶಕ್ತಿಗಳೂ ಇವೆ. ನೀವು ನನ್ನನ್ನು ನೋಡಿ ನಗಬಹುದು, ಆದರೆ ನೆನಪಿಡಿ, ಸಣ್ಣದಾದ ನನಗೆ ಕೂಡ ದೊಡ್ಡ ಕೆಲಸ ಮಾಡುವ ಶಕ್ತಿ ಇದೆ" ಎಂದು ಉತ್ತರಿಸಿತು. ಸಿಂಹ ಇರುವೆ ಮಾತನ್ನು ಕೇಳಿ ಕೋಪಗೊಂಡರೂ ಅದರ ಮಾತನ್ನು ಅಷ್ಟಾಗಿ ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಕೆಲವು ದಿನಗಳ ನಂತರ ಸಿಂಹ ಬೇಟೆಗಾರರ ಬಲೆಗೆ ಸಿಕ್ಕಿಹಾಕಿಕೊಂಡಿತು. ಸಿಂಹ ಎಷ್ಟೇ ಪ್ರಯತ್ನಿಸಿದರೂ ಬಲೆಯಿಂದ ಹೊರಬರಲು ಸಾಧ್ಯವಾಗಲಿಲ್ಲ. ಅದರ ಅಬ್ಬರದ ಗರ್ಜನೆ ಕೇಳಿ ಅದೇ ಇರುವೆ ಅಲ್ಲಿಗೆ ಬಂದಿತು. ಇರುವೆ ಬಲೆಯನ್ನು ಕಚ್ಚಲು ಪ್ರಾರಂಭಿಸಿತು. ಅದರ ಚಿಕ್ಕ ಹಲ್ಲುಗಳಿಂದ ಇರುವೆ ನಿಧಾನವಾಗಿ ಬಲೆಯ ದಾರಗಳನ್ನು ಕತ್ತರಿಸಿತು. ಕೊನೆಗೆ ಸಿಂಹ ಬಲೆಯಿಂದ ಹೊರಬಂದಿತು. ಸಿಂಹ ಇರುವೆಗೆ ಕೃತಜ್ಞತೆ ಸಲ್ಲಿಸಿ, "ನಾನು ನನ್ನ ಅಹಂಕಾರಕ್ಕಾಗಿ ಕ್ಷಮೆ ಕೇಳುತ್ತೇನೆ. ನಿಮ್ಮ ಮಾತು ಸತ್ಯ. ಶಕ್ತಿ ಎಂದರೆ ಕೇವಲ ಗಾತ್ರವಲ್ಲ" ಎಂದು ಹೇಳಿತು. ಅಂದಿನಿಂದ ಸಿಂಹ ಮತ್ತು ಇರುವೆ ಒಳ್ಳೆಯ ಸ್ನೇಹಿತರಾದವು. ನೀತಿ: ಅಹಂಕಾರ ಒಳ್ಳೆಯದಲ್ಲ. ಸಣ್ಣದೆಂದು ಯಾವುದನ್ನೂ ಕಡೆಗಣಿಸಬಾರದು. ಎಲ್ಲರಿಗೂ ಅವರದ್ದೇ ಆದ ಶಕ್ತಿ ಮತ್ತು ಸಾಮರ್ಥ್ಯವಿರುತ್ತದೆ.